ರೀ ರೀ, ಒಂದ್ ನಿಮಿಷ ನಿಂತ್ಕೊಳ್ರಿ. ಸಂಜೆ ಎಷ್ಟೊತ್ತಿಗೆ ಬರ್ತೀರಾ? ಏನಿಲ್ಲ, ಚಿನ್ನಿನ ನೆಗಡಿ ಕೆಮ್ಮು ಜಾಸ್ತಿ ಆಗೋಗಿದೆ, ಅವನನ್ನ ಕ್ಲಿನಿಕ್ ಕರ್ಕೊಂಡು ಹೋಗ್ಬೇಕು. ಸಂಜೆ ಬೇಗ ಮನೆಗೆ ಬಂದ್ಬಿಡಿ, ಆಯ್ತಾ? ಒಂದ್ ನಿಮಿಷ ನಿಂತ್ಕೊಳ್ರಿ, ಅದೇನ್ ಅರ್ಜೆಂಟು ಓಡೋಗ್ತಿರಲ್ಲ, ಮನೆ ಒಳಗಡೆನೆ ಇರಲ್ವಲ್ಲ. ಅಕ್ಕಿ ಖಾಲಿಯಾಗಿದೆ, ಬರ್ತಾ ಹಂಗೆ ಒಂದ್ 5 ಕೆಜಿ ಅಕ್ಕಿ ತಗೊಬನ್ನಿ, ಆಯ್ತಾ? ಮತ್ತೆ ತರಕಾರಿನೂ ಏನು ಇಲ್ಲ, ಬರ್ತಾ ತರಕಾರಿನೂ ಸಹ ತಗೊಂಡ್ ಬಂದ್ರಿ. ಹಂಗೆ ಟಿವಿ ರೀಚಾರ್ಜ್ ಖಾಲಿ ಆಗ್ಬಿಟ್ಟೈತೆ, ಒಂದ್ ಸ್ವಲ್ಪ ರೀಚಾರ್ಜ್ ಮಾಡ್ಬಿಡಿ ಆಯ್ತಾ? ಸೀರಿಯಲ್ ನೋಡ್ಬೇಕು. ಹಾ ಆಯ್ತಾ, ಬಾಯ್, ಹೋಗಿದ್ ಬನ್ನಿ ಆಯ್ತು. ಹಾಗೆ ಇವತ್ತು ಕರೆಂಟ್ ಬಿಲ್ ಕಟ್ಟೋದಕ್ಕೆ ಲಾಸ್ಟ್ ಡೇಟು, ಅದನ್ನು ಕಟ್ಬಿಡಿ, ಮರ್ತ್ಬಿಟ್ಟಿರಾ. ನೋಡಿದ್ರ ಅದಕ್ಕೆ ಅವನ್ನ ನಾನು ಮಾತಾಡ್ತಾ ಇದ್ದಂಗೆ ನನ್ನ ಮಾತನ್ನ ಕಿವಿ ಮೇಲೂ ಹಾಕೊಳ್ದೆ ಹೋದ್ರು.
ನೇನೆ ಮತ್ತೆ ಬೆಳಿಗ್ಗೆ ಗಂಡನ್ ಕಳಿಸ್ಕೊಡೋವಾಗ ನಗ್ ನಗ್ತಾ ಕಳಿಸ್ಕೊಡ್ಬೇಕು. ಅವ್ನು ಹೋಗ್ತಾನೆ, ಇಷ್ಟುದ್ದ ಲಿಸ್ಟ್ ಕೊಟ್ಟು ಕಳಿಸ್ತೀಯ. ಬೆಳಿಗ್ಗೆ ಹೋಗೋವಾಗ್ಲೂ ಈ ನೈಟಿ ಹಾಕೊಂಡು ಕುತ್ಕೊಂಡಿರ್ತೀಯ, ಸಂಜೆ ಬರೋವಾಗ್ಲೂ ಈ ನೈಟಿನಲ್ಲಿರ್ತೀಯ. ಸಂಜೆ ಅವ್ನ ಮನೆಗೆ ಬರೋದೇ ತಡ ಹೊಸ್ಲಲ್ಲೇ ಜೋರಾಗಿ ಕಿರ್ಚೋದಿಕ್ ಶುರು ಮಾಡ್ತೀಯ. ಇನ್ನೇನಂತೆ ಅವ್ನು ನಿನ್ ಮಾತಿಗೆ ಕಿವಿ ಕೊಡ್ತಾನೆ? ಬೆಳಿಗ್ಗೆ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಕುಂಕುಮ ಇಟ್ಕೊಂಡು ರೆಡಿ ಹಾಕೊಂಡು ಹೋಗ್ಬಿಟ್ಟು ಬನ್ರಿ ಅಂತೇಳಿ, ಸಂಜೆ ಬರ್ತಾ ಬಂದ್ರ ಬನ್ನಿ ಕುತ್ಕೊಳ್ಳಿ ಅಂತೇಳಿ ಒಂದು ಫ್ಯಾನ್ ಹಾಕಿ ಒಂದು ಗ್ಲಾಸ್ ನೀರೋ ಕಾಫಿನೋ ಟೀನೋ ಕೊಟ್ಟು ಹೆಂಗಿತ್ತು ದಿನ ಅಂತ ಕೇಳಿದ್ರೆ ಅವನು ನಗ್ನಗ್ತಾ 6 ಗಂಟೆಗೆಲ್ಲ ಓಡ್ ಬಂದು ಮನೆ ಸೇರ್ಕೋತಾನೆ. ನೀನ್ ಹಿಂಗ್ ಮಾಡೋದಕ್ಕೆ ಅವ್ನು 6 ಗಂಟೆ ಕರೆಕ್ಟಾಗಿ ಬಾರ್ ಕಡೆ ಮುಖ ಮಾಡ್ಕೊಂಡು ಹೋಗ್ತಾ ಇರೋದು ಆಯ್ತಾ? ನೀನ್ ಕೇಳಿದ್ದನ್ನೆಲ್ಲ ತಂದ್ಕೊಡ್ತಾ ಇದ್ದ. ನೀನ್ ಈ ತರ ಅರ್ಚಿ ಕಿರ್ಚಿ ಮಾಡೋದಕ್ಕೆ ಇವನೊಬ್ನೇ ಗಟ್ಟಿ ನಿನಗೆ.
ಅದು ಸರಿನೇ, ಇವತ್ತಿಂದ 6 ಗಂಟೆ ಕರೆಕ್ಟಾಗಿ ಅವ್ರು ಹೆಂಗ್ ಮನೆಗೆ ಬರಲ್ಲ ನಾನು ನೋಡ್ಬಿಡ್ತೀನಿ.